ಸರಿಯಾಗಿ ವಿಚಾರಿಸ್ಬೇಕಾಗಿತ್ತು, ವಿಚಾರಿಸಿಲ್ಲ. ಹಂಗಾಗಿ ತೊಂದರೆ ಕೊಟ್ಟಿದ್ದೆ, ಕೊಟ್ಟಿದ್ದೆ.
ಅದು ಇವ್ರು ಮಾತಾಡೋದು
ನಮ್ ತಪ್ಪು ನಾವು ತಿಳ್ಕೊಂಡಿದೀವಿ, ಇವಾಗೆಲ್ಲ ಸಾಲ್ವ್ ಆಗಿದೆ. ನಾವು ಡ್ರೈವರ್ ತೊಂದರೆ ಕೊಡಲ್ಲ ಅಂತ ಹೇಳಿ ಹೇಳಿಕೆ ಕೊಟ್ಟು
ಅವ್ರ ಕೆಲಸಕ್ಕೆ ಏನ ಹಾನಿ ಆಗಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ರಿ.
ಒಂದ್ ನಿಮಿಷ, ಡ್ರೈವರ್ ನಂಬರ್ ಎಲ್ಲಾರ್ ಕಡೆ ಇದೆ. ಅವರು ನೆಕ್ಸ್ಟ್ ಡೇ ನನಗೆ ಸಮಸ್ಯೆ ಆಗಿದೆ ಕೆಲ್ಸಕ್ಕೆ ಅಂತ ಹೇಳಿದ್ರೆ ನಾವ್ ಯಾರು ಬಿಡಲ್ಲ.
ಡಿಪೋಗೆ ಮುತ್ತಿಗೆ ಹಾಕ್ತೀವಿ.
ನೀವ್ ಇವಾಗ ನಿಮ್
ಅವ್ರ ಕೆಲ್ಸಕ್ಕೆ ಏನೇ ಹಾನಿ ಆಗಲ್ಲ.
ಅವ್ರಿಗೇನೇ ಸಮಸ್ಯೆ ಆದ್ರೂ ನಾನೇ ಕಾರಣ ಅಂತ ಹೇಳಿಕೆ ಕೊಡ್ಬೇಕು.
ಏನಾರಾದ್ರೆ
ಅವ್ರ ಕೆಲ್ಸಕ್ಕೆ ಏನ್ ಹಾನಿ ಆದ್ರೆ ನಾನೇ ಅಂತ ಹೇಳ್ಬೇಕು.
ಅಲ್ಲ ಕಣ್ರಿ,
ಮಾತಾಡಿ ಮಾತಾಡಿ.
ಮೇಡಮ್, ಏನ್ ಮಾತಾಡೋದು?
ಇರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಲೋಕೇಶ್ ಸರ್.
ಸರ್, ಇವಾಗ ನೋಡಿ, ನಾನೇ ಮಾತಾಡ್ತೀನಿ.
ಮೇಡಮ್, ನೀವ್ ಹೇಳ್ದಂಗೆ ಹೇಳಕ್ ಅನ್ಸ್ಬಿಡುತ್ತೆ, ಅವ್ರಿಗೆ ಹೇಳಿ.
ಒಂದ್ ನಿಮಿಷ ಇರಿ. ನೀವು ಕಂಪ್ಲೇಂಟ್ ಕೊಟ್ಟಿರೋದು ಲೋಕಲ್ ಸ್ಟೇಷನ್ಗೆ, ಅವರು ಬಂದು ಮುಂದೆ ನಿಂತ್ಕೊಳ್ಳಿ, ಬಂದು ಮಾತಾಡ್ಲಿ.
ಸರ್, ನೀವು ಬನ್ನಿ, ನೀವು ಬಂದು ಕೈ ತೋರಿಸಿ ಬರುತ್ತೆ, ಬನ್ನಿ.
ಅಲ್ಲ, ಆಗಿರೋ ಘಟನೆ ಮಾತಾಡಕ್ ಏನ್ ಹೇಳ್ಕೊಡ್ಬೇಕು ನಿಮ್ಗೆ?
ಸರ್, ಇವಾಗ ಎಲ್ರು ಸೈಲೆಂಟ್ ದಯವಿಟ್ಟು. ಇವಾಗ ಸರ್, ನೀವು ಏನ್ ತಪ್ಪು ಮಾಡಿದ್ರು ಅದನ್ನ ನೀವು ತಿಳ್ಕೊಂಡಿದ್ದೀರಾ. ಇವಾಗ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ ಅಲ್ವಾ? ಆಯ್ತಾ? ನಾಳೆ ದಿನ ಕೆಲ್ಸಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ನೀವು ಮಾಡಿದ ತಪ್ಪಿಂದ ಅವ್ರಿಗೆ ತೊಂದ್ರೆ ಆದ್ರೆ ಪಬ್ಲಿಕ್ ನಾವು ಬಂದೇ ಬರ್ತೀವಿ, ಈಗ ಮತ್ತೆ ಬರ್ತೀವಿ. ಈಗ ನೀವೇನ್ ಡಿಪೋದ ಅದೇನ್ ಕ್ಯಾಮ್ರಾದಲ್ಲಿ ನೀವು ರೆಕಾರ್ಡ್ ಮಾಡ್ಕೊಂಡಿದ್ದೀರೋ ಅದನ್ನ ಡಿಪೋಗ್ ಹೋಗಿ ನೀವು ಡಿಲೀಟ್ ಮಾಡಿಸ್ಬೇಕು. ಡಿಲೀಟ್ ಮಾಡಿಸಿಲ್ಲ
ಸೂಸೈಡ್ ಮಾಡ್ಕೊತೀನಿ ಅಂತ ಏನೋ ಹೇಳಿದ್ರು.
ಪಬ್ಲಿಕ್ ಬಂದು ನಿಮ್ಮ ಕ್ರಮ ತಗೊಂಡು ನಿಮ್ ಕೆಲ್ಸಕ್ಕೆ ತೊಂದರೆ ಕೊಡ್ತೀವಿ. ಈಗ ಅವ್ರೇನಾದ್ರೂ ಸೂಸೈಡ್ ಮಾಡ್ಕೊಂಡ್ರೆ ಅದ್ರ ಫುಲ್ ಜವಾಬ್ದಾರಿ ನಿಮ್ದಾಗಿರುತ್ತೆ.
ಅದೇ ಅದನ್ನ ನೀವ್ ಹೇಳಿಕೆ ಕೊಡ್ಬೇಕು ಸರ್, ನೀವ್ ಹೇಳಿಕೆ ಕೊಡ್ಬೇಕು, ನೀವ್ ಹೇಳಿ.
ವಾಯ್ಸ್ ಡಬ್ ಮಾಡೋದು ಅಂತಾರೆ, ರೈಟಿಂಗ್ ಅಲ್ಲಿ ಇರ್ಬೇಕು.
ನೀವ್ ಹೇಳಿ,
ಒಂದ್ ನಿಮಿಷ ಮಾತಾಡಿ. ಮೇಡಮ್, ಒಂದ್ ನಿಮಿಷ.
ಆಯ್ತಾಯ್ತಾಯ್ತು ಬಿಡಿ, ಮಾತಾಡ್ಲಿ ಬಿಡ್ರಿ ಮೇಡಮ್.
ಮೇಡಮ್,
ಒಂದ್ ನಿಮಿಷ, ಒಂದ್ ನಿಮಿಷ, ಅವ್ರು ಮಾತಾಡ್ಲಿ ಬಿಡಿ ಅಕ್ಕ.
ಮಾತಾಡಿ.
ಮೇಡಮ್, ನಾವು ಬಸ್ ಚೆಕ್ ಮಾಡಕ್ ಬಂದಿದ್ದೀವಿ, ಚೆಕ್ ಮಾಡಿದ್ವಿ ಮೇಡಮ್. ಒಂದು ಎರಡನೇ ಚೆಕ್ ಮಾಡುವ ಅವ್ರ ಗಂಡ ಹೆಂಡತಿ ಇಬ್ರು ಟ್ರಾವೆಲ್ ಮಾಡ್ತಾ ಇದ್ರು. ಅವ್ರು ಏನ್ ಮಾಡಿದ್ರೆ, ಇಬ್ರು ಗಂಡ ಹೆಂಡತಿ ಅಗ್ರೆಯಿಂದ ಒಂದು ಪುರುಷರಿಗೆ ದುಡ್ಡು ಕೊಟ್ಟು ಟಿಕೆಟ್ ಮಾಡಿದ್ದಾರೆ. ಇನ್ನೊಂದು ಮಹಿಳೆಯರಿಗೆ ಅವರು ಆಧಾರ್ ಕಾರ್ಡ್ ಕೊಟ್ಟು ಬೆಂಗಳೂರು ಟಿಕೆಟ್ ಕೇಳಿದ್ದಾರೆ. ಅಲ್ಲ ಮೇಡಮ್, ಅವ್ರು ಹೇಳಿದ್ದಾರೆ.
ಬೆಂಗಳೂರು ಟಿಕೆಟ್
ಹೇಳಿ, ಮಿಸ್ ಆಯ್ತು ಹೇಳಿ.
ಬೆಂಗಳೂರು ಟಿಕೆಟ್ ತಗೊಳಕ್ಕೆ ಅವ್ರು ಕೇಳಿದ್ರು.
ಕೇಳಿದ್ದಾರೆ ಮೇಡಮ್.
ಕಂಡಕ್ಟರ್ಗೆ ಮಿಸ್ ಆಗಿ ಕೇಳಿದ್ರೆ ಹಾಸನ ಅಂತ. ಸೊ ಇದ್ದೀವಿ, ನಾವೆಲ್ಲ ಇದ್ದೀವಿ.
ಸಾರಿ ಕೇಳ್ಬಿಡಿ.
ಹಾಸನ ಟಿಕೆಟ್ನ ಅವ್ರ ಮಹಿಳೆ ರಿಸೀವ್ ಮಾಡಿದ್ದಾರೆ.
ತಗೊಂಡಿದ್ದಾರೆ ಮೇಡಮ್. ನಾವು ತನಿಖೆ ಮಾಡುವಾಗ ಹಾಸನದಿಂದ ಬೆಂಗಳೂರಿಗೆ ಟಿಕೆಟ್
ಇವಾಗ ಗಂಡ ಒಂದ್ ಕಡೆ, ಹೆಂಡತಿ ಒಂದ್ ಕಡೆ ಹೋಗ್ತಾರ?
ಇಲ್ಲ, ಒಟ್ಟಿಗೆ ಕೂತಿದ್ರು.
ನೀನು ಎಷ್ಟು ಸಂಪಾದನೆ ಮಾಡಿದ್ರಲ್ಲಿ ಹೇಳು, ಕರೆಕ್ಟ್ ನ್ಯಾಯ ಹೇಳು. ನಾನು ಹೊಡೆದಾಕ್ಬಿಟ್ಟು ನೀನು ಮಾಡಿದ್ರೆ ಹೇಳು, ಏನೋ ಮಾಡಿದೀಯಾ? ಮಾಡಿದೀಯ ನೀನು? ನಾನು
ಇಷ್ಟ ಹೇಳ್ತಾ ಇದ್ರು, ವಾದ ಮಾಡ್ತಾ ಇದ್ರು.
ಒಂಚೂರು ಅಣ್ಣ, ಒಂಚೂರು ಸೈಡ್ ಸೈಡ್.
ಆಯ್ತು.
ಅಣ್ಣ, ಒಂಚೂರು.
ಅಲ್ಲ, ಇಷ್ಟು ಹೆಣ್ಮಕ್ಳೆಲ್ಲ ಇಷ್ಟು ಟೈಮ್
ಆದ್ರೂ ಸುಮ್ಮನೆ ನಿಂತಿಲ್ಲ ಅವರು. ಹೆಣ್ಮಕ್ಳು ಇಷ್ಟೆಲ್ಲ
ಟಾರ್ಗೆಟ್ 2 ಸಲ ಇತ್ತೆ. 2 ಸಲ 2 ಸಲ ಇತ್ತು ಟಾರ್ಗೆಟ್.
ನಾವು ಕೇಳ್ಬೇಡಿ ಅಮ್ಮ, ನೀವು ಕೇಳ್ಬೇಡಿ ಅಂದ್ರೆ ನಾವು ಇದಪ್ಪ ಅವ್ರು ಕೊಡಕ್ಕಾಗುತ್ತಾ ಕೇಳ್ತಾನೆ?
ಹೇಳ್ರಿ, ಟಾರ್ಗೆಟ್ ಮಾಡೋರನ್ರಿ.
ಹೇಳು.
ನೀವು ಕೇಳ್ಬೇಕಿತ್ತು ತಾನೇ?
ಎರಡನೇ ಮೇಡಮರ, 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 ಅವ್ರಿಗೆ ಕೇಳಿ ಮೇಡಮರ. ಹೇಳ್ರಿ, ಹೇಳ್ರಿ, ಹೇಳ್ರಿ. ಅದೆಲ್ಲ ಕೇಳಿ. ಎರಡನೇ ಸಲ ಈ ಮೇಡಮ್.
ಪುರಾಣ ಆಯ್ತು.
ಹೇಳಿ ಮೇಡಮ್.
ಇಲ್ಲಿ ಕೇಳಿ ಇವ್ರನ್ನ. ಭಾರಿ ತೊಂದ್ರೆ ಕೊಡ್ತಾರಂತೆ ಹೇಳಿದ್ರು ಅಪ್ಪ. ನಾವು ಅದೇ ಅಲ್ಲ. ಏನು ತಿಳ್ಕೊಂಡ್ಯಾ? ಅಣ್ಣ ಅವರೇ ಮಾತಾಡ್ತಾರೆ, ಸುಮ್ಮನೆ ಆಯ್ತು.
ರೆಕಾರ್ಡ್ ಆಗ್ತೈತೆ, ಅವ್ರಿಗೆ ಪ್ರೂಫ್ ಬೇಕು.
ಮೇಡಮ್,
ನಾವು ಎಲ್ರಿಗೂ ಮರ್ಯಾದೆ ಕೊಡ್ತಾ ಇದ್ದೀವಿ.
ಮೇಡಮರೇ, ಸಾಕು ಬಿಡಿ.
ಪಬ್ಲಿಕ್ ತೊಂದರೆ ಕೊಟ್ಟಿದ್ದಕ್ಕೆ ದಯವಿಟ್ಟು ಕ್ಷಮಿಸ್ಬೇಕು.
ಕ್ಷಮಿಸ್ತಾರೆ.
ಬನ್ನಿ ಬನ್ನಿ ಬನ್ನಿ.
ಇರ್ರಿ.
ಮೇಡಮರೇ, ಮೇಡಮರೇ.
ಕಂಡಕ್ಟರ್ಗೆ ನಾನು ಏನ್ ತೊಂದರೆ ಕೊಟ್ಟು ಕೆಲಸ
ಮೇಡಮರೇ,
ಒಂದು ಸಮಯ ಕೇಳ್ಬಿಟ್ಟು ಹೊರಡಿ ಅಷ್ಟೇ.
ಆಗಲ್ಲ ಮೇಡಮ್.
ಆಯ್ತು ಬಿಡಿ ಸರ್, ಬಿಡೋಣ ಆಯ್ತು. ನಂಬರ್ ಮಾಡಿಕೋ.
ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ತೊಂದ್ರೆ
ಆಮೇಲೆ ಇವ್ರು ನಂಬರ್ ನೀವು ಮಡಿಕೊಳ್ಳಿ.
ಮೇಡಮರೇ, ಮೇಡಮರೇ.
ಅವತ್ತೇನು ಮಾತಾಡ್ಲಿಲ್ಲ ಅವಾಗ.
ಇರಿ ಸರ್, ಇರಿ ಸರ್.
ಮಾನವೀಯತೆ ಅನ್ನೋದು ಇರ್ಬೇಕು ಇವ್ರಿಗೆ.
ಹೋಗ್ಬಿಡ್ತೀರಾ? ನಿಮ್ಗೆಲ್ರಿಗೂ ತೊಂದ್ರೆ ಆಗುತ್ತೆ.
ಮೇಡಮ್.
ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಪಬ್ಲಿಕ್ ಸಾರಿ ಕೇಳಿ.
ಮೇಡಮ್.
ಸಂಬಂಧಪಟ್ಟಿದ್ದು
ಮೇಡಮ್, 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 ಇಲ್ಲಿ ಮೇಡಮ್, ಒಂದು ನಿಮಿಷ. ಅವರು ಹೇಳಿ, ಅವ್ರು ಹೇಳ್ಬೇಕು, ಅವ್ರು ಹೇಳ್ಬೇಕು. ನೀವು ಹೇಳಿ, ನೀವು ಹೇಳಿ.
ಸರ್, ಯಾರಿಗೂ ತೊಂದರೆ ಕೊಡಲ್ಲ ಸರ್, ದಯವಿಟ್ಟು.
ಅವ್ರ
ಯಾರಿಗೂ ಅಲ್ಲ ಸರ್.
ಡ್ರೈವರ್ಗೆ ತೊಂದರೆ ಕೊಡಲ್ಲ ಸರ್.
ಇವ್ರ ಕೆಲಸ ತೊಂದರೆ ಆಗ್ಬಾರ್ದು ಅಂತ ಹೇಳ್ಬಿಡಿ.
ಆಯ್ತು ಸರ್.
ಸರ್, ಇವ್ರ ಹತ್ರ ಸಾರಿ ಕೇಳಿಸಿ.
ಬೇಡ, ಬೇಡ, ಬೇಡ ಬಿಡಿ, ಅವ್ರು ಬೇಡ.
ಮೇಡಮ್.
ಮೇಡಮ್.